ಸಮಾಧಿಯಿಂದ ಮತ್ತೆ ಎದ್ದ ಔರಂಗಜೇಬ. ಮೊಘಲ್ ದೊರೆ ಸಮಾಧಿ ಕಿತ್ತು ಹಾಕ್ತಾರ Devendra Fadnavis? 300 ವರ್ಷಗಳ ನಂತರ ಮೊಘಲ್ ಮರಾಠ ಕದನ. ನಮಸ್ಕಾರ ಸ್ನೇಹಿತರೆ, ಔರಂಗಜೇಬ ದೇಶ ಕಂಡ ಅತ್ಯಂತ ವಿವಾದಾಸ್ಪದ ರಾಜ. ಭರ್ತಿ 300 ವರ್ಷ ಕಳೀತಾ ಇದ್ರೂ ಕೂಡ ಈತನ ಮೇಲಿನ ಆರೋಪ, ಪರ ವಿರುದ್ಧ ಗಲಾಟೆ ಇನ್ನೂ ನಿಂತಿಲ್ಲ. ಈಗ ಇದೇ ರಾಜನ ಬಗ್ಗೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಕೋಲಾಹಲ ಆಗ್ತಾ ಇದೆ. ಔರಂಗಜೇಬನ ಸಮಾಧಿ ಇಲ್ಲಿ ಇರಬಾರದು, ಇದನ್ನ ಹೊರ ಹಾಕಬೇಕು ಅಂತ ಶಿವಾಜಿ ಕುಟುಂಬಸ್ಥರು ಕೇಳ್ತಾ ಇದ್ದು, ಅದಕ್ಕೆ ಮಹಾರಾಷ್ಟ್ರ ಸಿಎಂ Devendra Fadnavis ಕೂಡ ಓಕೆ ಅಂತ ಹೇಳಿದ್ದಾರೆ. ಇದಕ್ಕೆ ನಮ್ಮ ಬೆಂಬಲ ಇದೆ, ಆದರೆ ಕಾನೂನು ಮೂಲಕವೇ ಎಲ್ಲ ಆಗಬೇಕು ಅಂತ ಹೇಳಿದ್ದಾರೆ. ಅತ್ತ ಫಡ್ನವೀಸ್ ಹೇಳಿಕೆಗೆ ಕೆಲವರಿಂದ ಆಕ್ಷೇಪ ಕೂಡ ಕೇಳಿ ಬರ್ತಾ ಇದೆ. ಮತ್ತೊಮ್ಮೆ ಔರಂಗಜೇಬ್ ಹೆಸರು ರಾಷ್ಟ್ರಮಟ್ಟದ ವಿವಾದಕ್ಕೆ ಒಳಗಾಗ್ತಾ ಇದೆ. ಹಾಗಿದ್ರೆ ಔರಂಗಜೇಬನ ಸಮಾಧಿಯನ್ನ ಫಡ್ನವೀಸ್ ಕಿತ್ತು ಬಗಿತಾರ? ಅಸಲಿಗೆ ಉತ್ತರದಲ್ಲಿದ್ದ ಔರಂಗಜೇಬ್ ದಕ್ಷಿಣಕ್ಕೆ ಬಂದು ಸಮಾಧಿಯಾಗಿದ್ಯಾಕೆ? ಆತನ ಸಮಾಧಿಗೆ ನಾಯಿ ಕೂಡ ಮಾಡಲ್ಲ ಅಂತ ಫಡ್ನವೀಸ್ ಹೇಳೋಕೆ ಏನ್ ಕಾರಣ? ಬನ್ನಿ, 300 ವರ್ಷದ ನಂತರ ಶುರುವಾಗಿರೋ ಈ ಹೊಸ ಮೊಘಲ್ ಮರಾಠ ಕಲಹದ ಬಗ್ಗೆ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ವಿಚಿತ್ರ ದರ್ಪ, ಅಧಿಕಾರದ ಮದ, ಧರ್ಮಾಂಧತೆ, ಕ್ರೂರತ್ವ, ಅಪಾರ ಬುದ್ಧಿವಂತಿಕೆ, ಹೀಗೆ ಎಲ್ಲ ಗುಣಗಳನ್ನ ಮೈಗೂಡಿಸಿಕೊಂಡು ಬೆಳೆದ ನಿಷ್ಕರುಣಿ ವಿಚಿತ್ರ ರಾಜ ಔರಂಗಜೇಬ ಸಾಮ್ರಾಟ. ಆತನ ಅಧಿಕಾರದಾಹಕ್ಕೆ ಮಕ್ಕಳು ದಿಕ್ಕಾಪಾಲಾದ್ರು. ಅಳಿಯ ಗಲ್ಲಿಗೇರ್ದ, ಅಪ್ಪನೇ ಜೈಲಿಗೆ ಹೋದ, ಅಣ್ಣ ಹೇಳಲಾರದ ರೀತಿಯಲ್ಲಿ ಅಂತ್ಯ ಆದ. ಇಷ್ಟು ಟೀಕೆ ಮತ್ತು ವಾಸ್ತವಗಳ ಮಧ್ಯೆ ಕೂಡ ಈತ ಒಳ್ಳೆಯವನ ಕೆಟ್ಟವನ ಬಗ್ಗೆ ಇವತ್ತಿಗೂ ಒಂದು ಒಪಿನಿಯನ್ ಇಲ್ಲ. ಒಂದು ವರ್ಗ ಅಂದ್ರೆ ಈತನನ್ನ ಪೂಜಿಸೋ ವರ್ಗ, ಈತ ಧರ್ಮನಿಷ್ಠ ವೀರ, ದೇಶವನ್ನ ಒಗ್ಗೂಡಿಸಿದ ಮಹಾ ಚಕ್ರವರ್ತಿ. ಅಂದ್ರೆ ಈತನ ಕಾಲದಲ್ಲಿ ಇಡೀ ದೇಶವನ್ನ ಈತ ಕಂಟ್ರೋಲಿಗೆ ತಗೊಂಡನ ಕಾರಣಕ್ಕೋಸ್ಕರ ಒಂದು ಆಡಳಿತಕ್ಕೆ ತಂದ. ನೀವು ಅಶೋಕ ಅಂತ ಹೇಳ್ತೀರಿ, ಯಾಕೆ ಔರಂಗಜೇಬ್ ತಂದಿಲ್ವಾ ಅಂತ ಕೇಳೋದು ಒಂದು ವರ್ಗ. ಕೆಲ ತಿಂಗಳುಗಳ ಹಿಂದೆ ನಮ್ಮ ಶಿವಮೊಗ್ಗದಲ್ಲೇ ಒಂದು ಪೋಸ್ಟರ್ ಹಾಕಿದ್ದನ್ನು ನೀವು ಗಮನಿಸಿರಬಹುದು. ಧಾರ್ಮಿಕ ಹಬ್ಬ ನಡೆಯೋ ಟೈಮ್ನಲ್ಲಿ ಅಖಂಡ ಭಾರತ ಕಟ್ಟಿದ ದೊರೆ ಅಂತ ಈತನ ಫೋಟೋ ಹಾಕಿ ಬಾಗಿಲಲ್ಲಿ ನೇತು ಹಾಕೊಂಡಿದ್ರು. ಇದು ಒಂದ್ ಸೈಡ್. ಇನ್ನೊಂದು ಸೈಡ್ ಕೂಡ ಇದೆ. ಇವರಿಗೆ ಔರಂಗಜೇಬನ ಹೆಸರು ಕೇಳಿದ್ರೂ ಆಗಲ್ಲ. ನಮ್ಮ ಧಾರ್ಮಿಕ ಸ್ಥಳಗಳನ್ನ ನಾಶ ಮಾಡಿದ ರಾಜ, ನಮ್ಮ ಸಂಸ್ಕೃತಿಯನ್ನೇ ಹಾಳು ಮಾಡೋ ಪ್ರಯತ್ನ ಮಾಡಿದ ನಿಷ್ಕರುಣಿ ರೂಲರ್, ಕ್ರೂರಿ, ನಮಗೆ ಹೇಗೆ ಈತ ಹೆಮ್ಮೆ ಆಗಬೇಕು ಅಂತ ಇನ್ನೊಂದು ವರ್ಗ. ಇಲ್ಲಿ ಎರಡು ರೀತಿಯ ಜನರ ನಡುವೆ ಇನ್ನೊಂದು ವರ್ಗ ಕೂಡ ಇದೆ. ಈತನನ್ನ ನೆಗ್ಲೆಕ್ಟ್ ಮಾಡೋ ವರ್ಗ. ಆತನನ್ನ ರಾಜ ಅಂತನಾದ್ರೂ ಅನ್ಕೊಳ್ಳಿ, ಆತನನ್ನ ನೀಚ ಅಂತನಾದರೂ ಅನ್ಕೊಳ್ಳಿ, ಆತನನ್ನು ಬೈದ್ರೂ ಚಿಂತೆ ಇಲ್ಲ, ಹೊಗಳಿದ್ರೂ ಚಿಂತೆ ಇಲ್ಲ, ಈ ರೀತಿ ನಮಗೇನು ಆಗಬೇಕಾಗಿಲ್ಲ, ಬಿಟಾಕಿ ವಿಚಾರ ಅಂತ ಹೇಳೋ ಇನ್ನೊಂದು ವರ್ಗ ಇದೆ. ಇಲ್ಲಿ ನಾವೀಗ ವಿವಾದದ ವಿಚಾರಕ್ಕೆ ಬಂದರೆ, ದೇಶಾದ್ಯಂತ ಇರೋ ಈ ವಾದ ವಿವಾದಗಳ ಸರಣಿ ಮಹಾರಾಷ್ಟ್ರದಲ್ಲೂ ಮುಂದುವರಿಯುತ್ತೆ. ಈಗಲೂ ಕೂಡ ಅದೇ ಆಗ್ತಾ ಇದೆ. ಅದಕ್ಕೆ ಮೊದಲನೇ ಕಾರಣ ಮರಾಠರು, ಎರಡನೇದು ಔರಂಗಜೇಬನ ಸಮಾಧಿ. ಆತ ಮೃತಪಟ್ಟಾಗ, ಔರಂಗಜೇಬ ಆತನನ್ನ ನೆಲಕ್ಕೆ ಹಾಕಲಾಯ್ತಲ್ಲ ಆ ಜಾಗ, ಮಹಾರಾಷ್ಟ್ರದಲ್ಲಿ ಔರಂಗಜೇಬನ ಸಮಾಧಿ. ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ನಡೀತಾ ಇರೋ ಈ ಕೋಲಾಹಲದ ಮೂಲ ಶುರುವಾಗೋದೇ ಈ ಸಮಾಧಿಯಿಂದ. ತುಂಬ ಜನ ಕನಸ್ಬೋದು, ಔರಂಗಜೇಬ ಮೊಘಲ್ ಸುಲ್ತಾನ, ಅವರ ವಂಶಸ್ಥರು ಆಗ್ರಾದ ದಿಲ್ಲಿಯಲ್ಲಿ ಸಮಾಧಿಯಾದರು ಎಲ್ಲರೂ ಕೂಡ. ಅದರಲ್ಲೂ ಹುಮಾಯೂನ್ ಟೋಮ್ ಒಳಗಂತೂ ಇಡೀ ಮೊಘಲರ ಎಲ್ಲರ ಸಮಾಧಿ ಇದೆ ಆ ಬೃಹತ್ ಮಹಲ್ ಒಳಗಡೆ. ಔರಂಗಜೇಬ್ ಮಾತ್ರ ಇಲ್ಲಿಗೆ ಯಾಕೆ ಬಂದ, ಇಲ್ಲಿ ಹೆಂಗೆ ಸಮಾಧಿ ಆಯಿತು ಅಂತ ಕೇಳ್ಬೋದು. ಇದು ಗೊತ್ತಾಗಬೇಕು ಅಂದರೆ ಅವತ್ತಿನ ರಾಜಕೀಯ ನೋಡಬೇಕು. ಸ್ನೇಹಿತರೆ, ಔರಂಗಜೇಬ ಬದುಕಿದ್ದು ಸುಮಾರು 88 ವರ್ಷ. ಅದರಲ್ಲಿ 49 ವರ್ಷಗಳ ಕಾಲ, ಅಂದರೆ ತಾನು ಬದುಕಿರೋ ತನಕ ಮೊಘಲ್ ಸಾಮ್ರಾಟ ಆ ರೀತಿಯೇ ಜೀವನ ಕಳೆದಿದ್ದು. ಈ ಅವಧಿಯಲ್ಲಿ ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದ್ದು ಕೂಡ ಹೌದು. ಆದರೆ ಯಾವ ರೀತಿ ರಾಜನಾಗಿದ್ದ, ಯಾವ ರೀತಿ ಆಳಿದ್ದ ಅದು ಬೇರೆ ವಿಚಾರ. ಯಾಕಂದ್ರೆ ಇದೇ ಮೊಘಲರ ಅಕ್ಬರ್ ಬಗ್ಗೆ ಗೌರವದಿಂದ ಅಕ್ಬರ್ ಮಹಾಶಯ ಅಂತ ನಾವು ಕರಿತೀವಿ, ಅವರಿಗೆ ಗೌರವ ಕೊಟ್ಟು ಟ್ರೀಟ್ ಮಾಡಲಾಗತ್ತೆ. ಆದರೆ ಔರಂಗಜೇಬ ಅಂತ ಬಂದಾಗ ಆತೊಬ್ಬ ಕ್ರೂರಿ ರಾಜ ಅನ್ನೋ ಟೀಕೆಯನ್ನು ಮಾಡಲಾಗತ್ತೆ. ಆದರೆ ಆತ ಇಡೀ ಭಾರತ ಖಂಡದ ಬಹುಭಾಗ ಆಳಿದ್ದು ಎಸ್ಟಾಬ್ಲಿಷ್ ಆಗಿರೋ ಫ್ಯಾಕ್ಟೆ. ಈ 49 ವರ್ಷಗಳ ಆಡಳಿತ ಅವಧಿಯಲ್ಲಿ 25 ವರ್ಷ ಮಹಾರಾಷ್ಟ್ರದಲ್ಲಿ ಔರಂಗಜೇಬ ಕಾಲ ಕಳೀತಾನೆ. ಯಾಕಂದರೆ ಉತ್ತರಕ್ಕಿಂತ ಈತನಿಗೆ ದಕ್ಷಿಣದ ಮೇಲೆ ಹೆಚ್ಚು ಫೋಕಸ್ ಮಾಡೋ ಅನಿವಾರ್ಯತೆ ಇರುತ್ತೆ. ಹಾಗೆ ನೋಡಿದ್ರೆ ಯುವರಾಜನಾಗಿದ್ದಾಗಲೇ ಈತ ದಖನ್ನ ಉಸ್ತುವಾರಿಯಾಗಿದ್ದ. ಈ ಭಾಗದ ಪರಿಚಯ ಚೆನ್ನಾಗೇ ಇತ್ತು. ಆದರೆ ಸಾಮ್ರಾಟನಾದ ಮೇಲೆ ಮರಾಠರು ಪ್ರಬಲರಾಗ್ತಾರೆ. ಹೀಗಾಗಿ ಆತ ತನ್ನೆಲ್ಲ ಗಮನವನ್ನು ಈ ಕಡೆಗೆ ಕೊಡಬೇಕಾಗತ್ತೆ. ಈ ಹೊತ್ತಲ್ಲೇ ಅಂದರೆ 88ನೇ ವಯಸ್ಸಲ್ಲಿ ಔರಂಗಜೇಬ ಅನಾರೋಗ್ಯದಿಂದ ಪ್ರಾಣ ಬಿಡ್ತಾನೆ. ಈತ ಪ್ರಾಣ ಬಿಟ್ಟಿದ್ದು ಅಹಮದ್ ನಗರದ ಯುದ್ಧದ ಕ್ಯಾಂಪ್ನಲ್ಲಿ, ಅದು ಮಹಾರಾಷ್ಟ್ರದಲ್ಲೇ ಬರುತ್ತೆ. ಆದರೆ ಈತ ಅಲ್ಲಿ ಸಮಾಧಿಯಾಗಲ್ಲ. ಸಾಯೋ ಮುಂಚೆ ತನ್ನನ್ನು ಕುಲಾಲಾಬಾದ್ನಲ್ಲಿ ಹಾಕಿ ಅಂತ ಹೇಳಿದ್ನಂತೆ. ಈ ಕುಲಾಲಾಬಾದ್ ಔರಂಗಜೇಬ್ ಇಷ್ಟದ ಸ್ಥಳ. ಈತನ ಗುರು ಸೂಫಿ ಸೈಯದ್ ಜೈನುದ್ದೀನ್ ಕೂಡ ಇಲ್ಲೇ ಸಮಾಧಿಯಾಗಿದ್ರು. ಹೀಗಾಗಿ ತನ್ನನ್ನು ಅಲ್ಲೇ ಹಾಕಿಬಿಡಿ ಅಂತ ಔರಂಗಜೇಬ ಹೇಳ್ತಾನೆ. ಸಮಾಧಿಯನ್ನು ಸಿಂಪಲ್ ಆಗಿ ಮಾಡಬೇಕು, ಓಪನ್ ಸ್ಪೇಸ್ನಲ್ಲಿ ಗಾಳಿ ಬೆಳಕು ಚೆನ್ನಾಗಿರೋ ಕಡೆ ಮಾಡಿ ಅಂತ ಕೇಳಿದಂತೆ. ಅದು ಹಾಗೆ ನಡೀತು. ಅಷ್ಟೇ ಅಲ್ಲ, ಈ ಸಮಾಧಿಯನ್ನು ನಿರ್ಮಾಣ ಮಾಡಿದ್ದು ಕೂಡ ಔರಂಗಜೇಬನ ಸ್ವಂತ ಸಂಪಾದನೆಯಿಂದ ಅಂತ ಹೇಳ್ತಾರೆ. ಆತ ಪವಿತ್ರ ಕುರಾನ್ ಗ್ರಂಥಗಳನ್ನು ಅದರ ಪ್ರತಿಗಳನ್ನು ಸೇಲ್ ಮಾಡಿ ಮಾರಿ ಅದರಿಂದ ಕಟ್ಟಿಸಿಕೊಂಡ ಸಮಾಧಿ ಇದು ಅಂತ ಕೂಡ ಉಲ್ಲೇಖಗಳು ಹೇಳ್ತವೆ. ಅದಾದ ಮೇಲೆ ಹೈದರಾಬಾದ್ ನಿಜಾಮರು ಇಲ್ಲಿಗೆ ಮಾರ್ಬಲ್ ಎಲ್ಲ ಹಾಕಿದನ್ನು ಸ್ಮಾರಕ ಮಾಡೋ ಪ್ರಯತ್ನ ಮಾಡಿದ್ರು. ಕೊನೆಗೆ ಇದು ASI ಅಂದರೆ ಭಾರತದ ಪುರಾತತ್ವ ಇಲಾಖೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೆಳಗೆ ಬಂತು. ಈಗಲೂ ಪುರಾತತ್ವ ಇಲಾಖೆಯ ಅಧೀನದಲ್ಲೇ ಇದೆ. ಇದನ್ನು ತೆಗೆದು ಹಾಕಬೇಕು ಅನ್ನೋದು ಈಗ ಮಹಾರಾಷ್ಟ್ರದಲ್ಲಿ ಕೇಳಿಬರುತ್ತಿರೋ ಕೂಗು. ಅದಕ್ಕೆ ಮೊದಲ ಕಿಡಿ ಬಿದ್ದಿದ್ದು ಮಹಾರಾಷ್ಟ್ರದ SP ಶಾಸಕ ಅಬು ಅಜ್ಮಿ ಮೂಲಕ.
ಔರಂಗಜೇಬ ಗ್ರೇಟ್ ಲೀಡರ್, ಆತನನ್ನು ಕೆಟ್ಟದಾಗಿ ಚಿತ್ರಣ ಮಾಡಿದ್ದಾರೆ ಅಷ್ಟೇ ಅಂತ ಹೇಳಿಕೆ ಕೊಟ್ಟರು. ಅಲ್ಲಿಂದ ಶುರುವಾಯಿತು ವಿವಾದ. ಇದರ ಬೆನ್ನಲ್ಲೇ ಮಹಾರಾಷ್ಟ್ರದ ನಾಯಕರು ಔರಂಗಜೇಬ್ ಸಮಾಧಿಯನ್ನೇ ತೆರವು ಮಾಡೋಕೆ ಕರೆ ಕೊಡ್ತಿದ್ದಾರೆ. ಶಿವಾಜಿ ಮಹಾರಾಜರ ವಂಶಸ್ಥ ಬಿಜೆಪಿ ಸಂಸದ ಕೂಡ ಆಗಿರೋ ಉದಯನ್ ರಾಜೆ ಮಾತನಾಡಿ, ಔರಂಗಜೇಬ ಲೂಟಿಕೋರ, JCB ತಗೊಂಡು ಒಡೆದ ಹಾಕಿ ಡೆಮಾಲಿಷನ್ ಮಾಡಿಬಿಡಿ ಅದನ್ನು, ಆ ಸಮಾಧಿಯನ್ನ ಅವನ ಪರ ಇರೋರು ತಗೊಂಡು ಹೋಗಲೇಬೇಕಾದ್ರೆ ಔರಂಗಜೇಬನನ್ನು ಹೊಗಳಿದ್ರೆ ಸಹಿಸೋದಿಲ್ಲ ಅಂತ ಹೇಳಿದ್ದಾರೆ. ಆತ ಬಿಜೆಪಿಯ ನವನೀತ್ ರಾಣಾ ಆ ಸಮಾಧಿ ಈ ನೆಲದಲ್ಲಿ ಇರಬಾರ್ದು ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಯೋಗ ಗುರು ಬಾಬಾ ರಾಮದೇವ್ ಕೂಡ ಅದು ಗುಲಾಮಗಿರಿಯ ಸಂಕೇತ, ತೆಗಿರಿ ಅದನ್ನ ಅಂತ ಹೇಳಿದ್ದಾರೆ. ಈ ಕೂಗು ಜೋರಾಗ್ತಿದ್ದ ಹಾಗೆ ಖುದ್ದು ಸಿಎಂ Devendra Fadnavis ಕೂಡ ಔರಂಗಜೇಬನ ಸಮಾಧಿಯನ್ನ ಇಲ್ಲಿಂದ ತೆಗೆಯೋಕೆ ನಮ್ಮ ಸಪೋರ್ಟ್ ಇದೆ, ಆದರೆ ಅದು ಕಾನೂನು ಪ್ರಕಾರ ಆಗಬೇಕು. ಇದನ್ನ ಕಾಂಗ್ರೆಸ್ ಅವಧಿಯಲ್ಲಿ ಪುರಾತತ್ವ ಇಲಾಖೆ ಅಡಿಯಲ್ಲಿ ತಂದಿದ್ದಾರೆ, ಅದಕ್ಕೆ ಹೋರಾಟ ಆಗಬೇಕು ಅಂತ ಹೇಳಿದ್ದಾರೆ. ಆ ಮೂಲಕ ಬೆಂಬಲ ಇದೆ, ಆದರೆ ಕಾನೂನುಬದ್ಧವಾಗಿ ಆಗಲಿ ಆಗೋದಾದರೆ ನಾವು ಅದಕ್ಕೆ ರೆಡಿ ಅಂತ ಫಡ್ನವೀಸ್ ಹೇಳಿದ್ದಾರೆ. ಇಲ್ಲಿ ಈ ಸಮಾಧಿಯನ್ನು ತೆಗೆಯೋಕೆ ಆಗುತ್ತಾ ಆಗಲ್ವಾ ಅದು ಕೋರ್ಟ್ಗೆ ಬಿಟ್ಟಿರೋ ವಿಚಾರ. ಯಾಕಂದ್ರೆ ಇದು ಪುರಾತತ್ವ ಇಲಾಖೆ ಅಂಡರ್ನಲ್ಲಿರೋ ಸ್ಮಾರಕ. ಸೊ ಯಾವುದೇ ಮಾನ್ಯುಮೆಂಟನ್ನು ಏಕಾಏಕಿ ಬುಲ್ಡೋಸರ್ ಹತ್ತಿಸಿ ಅದನ್ನು ಹೊತ್ಕೊಂಡೋಗಿ ಬೇರೆ ಕಡೆ ಹಾಕೋಕ್ಕಾಗಲ್ಲ. ಅದನ್ನು ಮೂವ್ ಮಾಡಬೇಕು, ಬೇರೆ ಕಡೆ ಸ್ಥಳಾಂತರ ಮಾಡೋಕ್ಕೆ ಪ್ರೊಸೀಜರ್ಸ್ ಬರುತ್ತೆ. ಸೊ ಇದು ನ್ಯಾಯಾಂಗದ ತೀರ್ಮಾನಕ್ಕೆ ಬರುವಂಥ ವಿಚಾರ ಆಗ್ಬೋದು. ಅದರಲ್ಲಿ ಔರಂಗಜೇಬನ ಸಮಾಧಿ ಯಾಕೆ ಬೇಡ ಅಂತಿದ್ದಾರೆ ಅನ್ನೋದನ್ನು ಚೂರು ನೋಡ್ಬಿಡ್ಬೇಕು. ಈ ಮುಂಚೆ ಇದೇ ಔರಂಗಜೇಬ್ ಸಮಾಧಿಗೆ ನಾಯಿ ಕೂಡ ಅಂತ ಫಡ್ನವೀಸ್ ಹೇಳಿಕೆಯನ್ನು ಕೊಟ್ಟರು. ಅಸದುದ್ದೀನ್ ಓವೈಸಿಯ ಸಹೋದರ ಅಕ್ಬರುದ್ದೀನ್ ಓವೈಸಿ ಈ ಜಾಗಕ್ಕೆ ನಮಸ್ಕಾರ ಮಾಡಿದ ಮೇಲೆ ಅವರಿಂದ ಈ ಹೇಳಿಕೆ ಬಂದಿತ್ತು. ಇನ್ನು ಈ ಸಮಾಧಿಯ ವಿವಾದ ಭುಗಿಲದ ಮೇಲೆ RTIನಿಂದಲೂ ಒಂದಷ್ಟು ಮಾಹಿತಿ ಹೊರಬೀಳ್ತಾ ಇದೆ. ಸರ್ಕಾರದಿಂದ ಶಿವಾಜಿ ಟೆಂಪಲ್ ನಿರ್ವಹಣೆ ಮಾಡೋಕೆ ವರ್ಷಕ್ಕೆ 6,030 ರೂಪಾಯಿ ಹೋಗ್ತಾ ಇದೆ. ಆದರೆ ಔರಂಗಜೇಬನ ಸಮಾಧಿ ನಿರ್ವಹಣೆಗೆ 2 ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ ಅಂತ RTI ಮಾಹಿತಿಯಿಂದ ರಿವೀಲ್ ಆಗಿದೆ. ಇದು ಕೂಡ ಮಹಾರಾಷ್ಟ್ರದಲ್ಲಿ ಬೆಂಕಿಗೆ ತುಪ್ಪ ಸುರಿಯೋ ರೀತಿ ಆಗಿದೆ ಈ ಇನ್ಫಾರ್ಮೇಶನ್ ಕೂಡ. ಇಷ್ಟು ಆಕ್ರೋಶ ಯಾಕೆ? ಇದು ಎಲ್ಲರನ್ನ ಕಾಡೋ ಪ್ರಶ್ನೆ. ಆದರೆ ಇದಕ್ಕೆ ಮಹಾರಾಷ್ಟ್ರ ನಾಯಕರು ಅವರದ್ದೇ ಆದ ಕಾರಣವನ್ನು ಕೊಡ್ತಾರೆ. ಇದು ಮಹಾರಾಷ್ಟ್ರ, ಶಿವಾಜಿ ಅನ್ನೋ ವಿಚಾರ, RSS, ಹೀಗೆ ಸಾಕಷ್ಟು ಹಿಂದೂಪರ ಸಂಘಟನೆಗಳು ಕೂಡ ಇಲ್ಲಿಂದಲೇ ಹುಟ್ಟಿ ಬಂದಿರೋದು. ಸೊ ಇಡೀ ದೇಶದಲ್ಲಿ ಹಿಂದುತ್ವದ ರಾಜ್ಯ ಸ್ಥಾಪನೆ ಮಾಡಬೇಕು ಅಂತಿದ್ದ ಶಿವಾಜಿಯ ನಾಡಲ್ಲಿ ಈ ಔರಂಗಜೇಬ್ ಸಮಾಧಿ ಇರೋದು, ಅದಕ್ಕೆ ಒಂದಷ್ಟು ಜನ ಬಂದು ಕೈ ಮುಗಿಯೋದು ನಮಗೆ ಮಾಡೋ ಅಪಮಾನ ಅಂತ ಅಲ್ಲಿನ ಒಂದಷ್ಟು ಜನರ ವಾದ, ವಿಶೇಷವಾಗಿ ಬಲಪಂಥೀಯರದು. ಯಾಕಂದರೆ ಮರಾಠರಿಗೂ ಔರಂಗಜೇಬಗೂ ಸಾಕಷ್ಟು ಯುದ್ಧ ಆಗಿದೆ. ಮರಾಠರ ಐಡೆಂಟಿಟಿಯನ್ನು ತೊಡೆದು ಹಾಕೋಕೆ ಔರಂಗಜೇಬ ಪ್ರಯತ್ನ ಮಾಡಿದ್ದ ಅನ್ನೋದನ್ನು ಇವತ್ತಿಗೂ ಮರಾಠರು ನಂಬ್ತಾರೆ. ಶಿವಾಜಿ ಪುತ್ರ ಸಂಭಾಜಿಯನ್ನು ಅತ್ಯಂತ ಕ್ರೂರವಾಗಿ ಹತ್ಯೆ ಮಾಡಿದ್ದು ಇವತ್ತಿಗೂ ಚರ್ಚೆಗೊಳಪಡುತ್ತೆ. ಹೀಗಿರುವಾಗ ಆತನ ಸಮಾಧಿ ಇಲ್ಲಿರೋದು, ಅದಕ್ಕೆ ಗೌರವ ಕೊಡೋದು ನಾವು ಡೈಜೆಸ್ಟ್ ಮಾಡ್ಕೊಳ್ಳಲ್ಲ, ಸಹಿಸಲ್ಲ, ತೆಗಿಬೇಕು ಅನ್ನೋದು ಅವ್ರ ವಾದ. ಈ ಮುಂಚೆ ಔರಂಗಾಬಾದನ್ನ ಛತ್ರಪತಿ Sambhaji Maharaj ನಗರ ಅಂತ ಮರುನಾಮಕರಣ ಕೂಡ ಮಾಡಲಾಗಿತ್ತು. ಸೊ ಈಗಲೂ ಅದೇ ರೀತಿ ಮಾಡಬೇಕು, ಇನ್ನೊಂದು ಹೆಜ್ಜೆ ಮುಂದಿಡಬೇಕು ಅನ್ನೋ ವಾದ. ಆದರೆ ಸಾಕಷ್ಟು ವಿರೋಧ ಕೂಡ ಇದೆ ಈ ಆಗ್ರಹಕ್ಕೆ. ಸೈಯದ್ ಅಬ್ಬಾಸ್ರಂತ ಒಂದಷ್ಟು ಪ್ಯಾನಲಿಸ್ಟ್ಗಳು ಔರಂಗಜೇಬ್ ಬಗ್ಗೆ ತಪ್ಪು ಕಲ್ಪನೆ ಬಿತ್ತುತ್ತಾ ಇದ್ದಾರೆ, ಆತ ರಾಜ ಅಷ್ಟೇ, ಅದರಲ್ಲಿ ಧರ್ಮ ತರೋ ತಪ್ಪು ಅನ್ನೋ ಸಮರ್ಥನೆಯನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆ 300 ವರ್ಷಗಳ ನಂತರ ಔರಂಗಜೇಬ್ ತನ್ನ ಸಮಾಧಿ ಮೂಲಕ ಮತ್ತೆ ವಿವಾದಕ್ಕೊಳಗಾಗಿರೋದು, ಇದು ಮುಂದಿನ ದಿನಗಳಲ್ಲಿ ಎಲ್ಲಿವರೆಗೂ ಹೋಗುತ್ತೆ ಅನ್ನೋ ಕುತೂಹಲ ಅಂತೂ ಇದೆ.
Thank you so much. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.